ಫೋಟೋ ಟಿವಿಲೆಲ್ಲ ಬರ್ತಾ.
ಅಷ್ಟು ಸುಲಭ ಅಲ್ಲ ಸರ್. ಈಗ ನಾವೆಲ್ಲ ಇಲಾಖೆ ಅಧಿಕಾರಿಗಳು, ಯಾಕಂದ್ರೆ ನಮ್ಮಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಸಿಬ್ಬಂದಿ ಕೊರತೆ. ಆ ಸಿಬ್ಬಂದಿ ಕೊರತೆ ಬಿಡಿಸ್ಕೊಂಡು ಇಂಥ ಒಂದು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡೋದು ಅಷ್ಟು ಸುಲಭದ ಮಾತಲ್ಲ. ಆ ದೂರದ ಬಾಗಿನಘಟ್ಟದ ಗ್ರಾಮದಲ್ಲಿ ಅವರು ಆಯೋಜನೆ ಮಾಡಿದ್ದಾರೆ. ಅವರು ಕೂಡ ತಮ್ಮೆಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ರಾಮಕೃಷ್ಣ ಕುಮಾರ್ ಅಂತ ಹೇಳಿ ಪಕ್ಕದ ಬೀಗಾರ್ ಗ್ರಾಮದವನು.
ಸುಬ್ಬಣ್ಣ ಸರ್ ನನಗೆ ಇನ್ವೈಟ್ ಮಾಡಿದ್ರು, ಬಾಗಿನಘಟ್ಟಕ್ಕೆ ಬನ್ನಿ ನೀವು, ನಾವು ಸಾಕಷ್ಟು ಹಣ್ಣಿನ ಬೆಳೆಗಳನ್ನು ಬೆಳೆದಿದ್ದೇವೆ ನೋಡಿ ಅಂತ ಹೇಳಿ.
ಕೃಷಿಯನ್ನ ನಮ್ಮ ತಂದೆಯವರ ಕಾಲದಿಂದ ಮಾಡಿಕೊಂಡು ಬಂದಂಥವರು. ಮುಖ್ಯವಾಗಿ ನಮ್ಮಲ್ಲಿ ತೋಟಗಾರಿಕಾ ಕೃಷಿಗಳು, ತೆಂಗಿನ ಗಿಡಗಳು, ಅಡಿಕೆ ಗಿಡಗಳು, ಬಾಳೆಗೊನೆಗಳು, ಈ ಥರ ತೋಟಗಾರಿಕಾ ಬೆಳೆಗಳನ್ನು ನಾವು ಬೆಳಿತೇವೆ.
ಇವತ್ತು ಆ ದಿನ ನನಗೆ ಸಿಕ್ತು, ತುಂಬಾ ಸಂತೋಷ ಆಗಿದೆ. ಸರ್ ನನಗಿಂತ ಮೊದಲೇ ಬಂದಿರಬೇಕು ಇಲ್ಲಿಗೆ ಯಲ್ಲಾಪುರಕ್ಕೆ.
ಇವತ್ತು ಬೀಗಾರ್, ತಾರ್ಗಾರ್, ಬಾಗಿನಕಟ್ಟ ಮೂರು ಗ್ರಾಮಗಳು ಸೇರಿ ಬಾಗಿನಕಟ್ಟದಲ್ಲಿ ನಮ್ಮ ಸುಬ್ರಹ್ಮಣ್ಯ ಗಾಂವ್ಕರ್ ಅವರ ಮನೆಯಲ್ಲಿ ಕೃಷಿಗೆ ಸಂಬಂಧಪಟ್ಟಂತೆ ತೋಟಗಾರಿಕೆ ಇಲಾಖೆ ಮತ್ತು ಕೃಷಿ ಇಲಾಖೆಯವರ ಜಂಟಿ ಸಹಯೋಗದಲ್ಲಿ ಆತ್ಮ ಯೋಜನೆಯಡಿಯಲ್ಲಿ ಕೃಷಿ ಪಾಠಶಾಲೆ ಅಂತ ನಡೀತಾ ಇದೆ.
ನಾನು ಐದು ವರ್ಷ ಹಿಂದೆ ಬಂದೆ ಇಲ್ಲಿ ಸಹಾಯಕ ಕೃಷಿ ನಿರ್ದೇಶಕನಾಗಿ. ಸರ್ ನನಗಿಂತ ಮೊದಲೇ ಬಂದಿದ್ರು. ಅವರು ಈ ಈ ನಮ್ಮ ಯಲ್ಲಾಪುರದಲ್ಲಿ ಓಡಾಡದಿರುವಂಥ ಜಾಗಗಳೇ ಇಲ್ಲ. ಆದ್ರೆ ನಾನು ಇಲ್ಲಿಷ್ಟು ಓಡಾಡಲಿಲ್ಲ, ಯಾಕಂದ್ರೆ ನಮ್ಮ ಕೃಷಿ ಬೆಳೆ ತುಂಬಾ ಕಡಿಮೆ ಸರ್. ನಾನು ನೋಡ್ತಾ ಬಂದೆ, ಯಾವುದೇ ಒಂದು ಭತ್ತ ಗದ್ದೆ ನಾನು ಕಾಣಲಿಲ್ಲ. ನಮ್ಮ ವಜ್ರಹಳ್ಳಿ ತೇಲಂಗಾರವರೆಗೆ ಸೀಮಿತ ಆಗ್ತದೆ.
ನಾವೆಲ್ಲ ಕೃಷಿಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳೋದಕ್ಕೋಸ್ಕರ ಇಲ್ಲಿ ಬಂದು ಕೃಷಿ ಕಿಟ್ಗಳನ್ನು ಪಡ್ಕೊಂಡಿದ್ದೇವೆ.
ಆದ್ರೂ ಕೂಡ ನಮಗೆ ಕೃಷಿ ಇಲಾಖೆಯವರು ಕೂಡ ಸಾಕಷ್ಟು ತೋಟಗಾರಿಕೆಗಳ ಬೆಳೆಗಳ ಬಗ್ಗೆ ಕೇಳ್ತಾರೆ. ನೆಲ ಚಕ್ಕೆ ಬಂದಿರ್ಬೋದು, ಅಥವಾ ಕೊಳೆ ರೋಗ ಬಂದಿರ್ಬೋದು, ಅಥವಾ ನ್ಯೂಟ್ರಿಷನ್ ಡೆಫಿಷಿಯನ್ಸಿ ಇರ್ಬೋದು, ಇವೆಲ್ಲ ವಿಷಯಗಳ ಬಗ್ಗೆ ಕೂಡ ಕೇಳ್ತಾರೆ.
ಇದು ನಾಲ್ಕು ಹಂತದಲ್ಲಿ ನಮಗೆ ತರಬೇತಿಯನ್ನು ಕೊಡುವುದಾಗಿ ನಮ್ಮ ಕೃಷಿ ಅಧಿಕಾರಿಗಳು ಹೇಳಿದ್ದಾರೆ. ನಾವೆಲ್ಲ ಈ ಕೃಷಿ ಪಾಠಶಾಲೆಯಲ್ಲಿ ಹೆಚ್ಚಿನ ಜ್ಞಾನವನ್ನು ಪಡೆದುಕೊಂಡು ನಮ್ಮ ಕೃಷಿಯಲ್ಲಿ ಇನ್ನೂ ಹೆಚ್ಚಿನ ಅನುಕೂಲವನ್ನು ಮಾಡಿಕೊಳ್ಬೇಕು ಅಂತ ಅಂದ್ಕೊಂಡು ಈ ಕೃಷಿ ಪಾಠಶಾಲೆಗೆ ಬಂದಿದ್ದೇವೆ.
ನಮ್ಮ ಗಣೇಶ್ ಹೆಗ್ಡೆ ಸರ್ ಏನಿದ್ದಾರೆ, ಆತ್ಮ ಅಧ್ಯಕ್ಷರು, ಅವರನ್ನು ಕೂಡ ನಾವು ಸಾಕಷ್ಟು ಕಾರ್ಯಕ್ರಮಗಳಿಗೆ ಇನ್ವೈಟ್ ಮಾಡಿದ್ದೇವೆ. ಸರ್ ಬನ್ನಿ, ನಮ್ಮ ಆತ್ಮ ಚಟುವಟಿಕೆಗಳಿಗೆ ತಾವು ಅಧ್ಯಕ್ಷರಿದ್ದೀರಿ, ಉದ್ಘಾಟನೆಗಳಿಗೆ ನಡೆಸ್ಕೊಡಿ ಅಂತ.
ನಮಗೆಲ್ಲ ತುಂಬ ಖುಷಿಯಾಗಿದೆ. ಸುಬ್ಬಣ್ಣವರಿಗೆ ಮತ್ತು ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂಥವರಿಗೆಲ್ಲ ಒಳ್ಳೆಯದಾಗಲಿ ಅಂತ ನಾವು ಆಶಿಸ್ತೇವೆ, ಹರಸ್ತೇವೆ.
ಇವತ್ತು ಅವರು ಕೂಡ ಬಂದಿದ್ದಾರೆ, ಅವರಿಗೂ ನನಗೆ ತುಂಬಾ ಸಂತೋಷ. ನಮ್ಮ ಅಧ್ಯಕ್ಷರು.